ರಾಜ್ಯ ಸರ್ಕಾರಿ ನೌಕರರ ಸಂಘ ಶಿರಾ ಶಾಖೆಯಿಂದ ಇವತ್ತು ವಿನೂತನವಾಗಿರ್ತಕ್ಕಂಥ ರೀತಿಯಲ್ಲಿ ಕಾರ್ಯಕ್ರಮವನ್ನು ರೂಪಿಸಿ ಮತ್ತು ಕಟ್ಟಡವನ್ನು ಉದ್ಘಾಟನೆ ಮಾಡಿ, ಕ್ಯಾಲೆಂಡರನ್ನು ಬಿಡುಗಡೆ ಮಾಡಿ ಮತ್ತು ತಮ್ಮ ನೋವು ನಲಿವುಗಳೇನು ಅಂತಕ್ಕಂಥದ್ದು ಜನಪ್ರತಿನಿಧಿಗೆ ಯಾವ ರೀತಿಯಾಗಿ ಸೂಕ್ಷ್ಮವಾಗಿ ತಿಳಿಸ್ಬೇಕು ಅದೆಲ್ಲವನ್ನು ಕೂಡ ಮಾಡುವಂಥ ಕಾರ್ಯಕ್ರಮ. ನಾನು ನಿಮ್ಮೆಲ್ಲರ ಮಾತನ್ನು ಕೇಳಿದ್ದೇನೆ. ನಿಮ್ಮ ಕಷ್ಟ ಸುಖ ನೋವು ಎಲ್ಲದೂ ಕೂಡ ಕೇಳಿದ್ದೇನೆ. ನಾನು ಒಂದೇ ಮಾತನ್ನು ಹೇಳಬೇಕಾದ್ರೆ, ರಾಜಕೀಯವಾಗಿ ನಾನು ರಾಜಕೀಯ ಪ್ರವೇಶ ಮಾಡಿ ಇಲ್ಲಿಗೆ 46 ವರ್ಷ ಆಯಿತು. ನಾನು ಸೋಲನ್ನು ನೋಡಿದ್ದೇನೆ, ಗೆಲುವನ್ನು ನೋಡಿದ್ದೇನೆ. ಏನೇ ಆದರೂ ಕೂಡ ಸೋಲಾಗಲಿ ಗೆಲುವಾಗಲಿ, ಗೆದ್ದಾಗ ನಗಲಿಲ್ಲ, ಸೋತಾಗ ಅಳ್ಳಿಲ್ಲ. ನಂದು ಒಂದೇ ಗುರಿ ಇತ್ತು. ನನ್ನ ಗುರಿಯನ್ನು ಸಾಧನೆ ಮಾಡೋದಕ್ಕೋಸ್ಕರ ಸಾರ್ವಜನಿಕ ಜೀವನದಲ್ಲಿ ನಾನಾಗಿ ಒಪ್ಕೊಂಡು ಬಂದಿರತಕ್ಕಂಥ ಜೀವನದಲ್ಲಿ ಇವತ್ತು ಮುನ್ನಡೆದು ಬಂದಿದ್ದೇನೆ. ನಾವು ಬಹುಶಃ ಸ್ವಾಭಾವಿಕ ಸರ್ಕಾರಿ ನೌಕರರ ಸಂಘದ ಚುನಾವಣೆ ಆಗಿದೆ, ಆಶ್ವಾಸಗಳನ್ನು ಕೊಟ್ಟಿರ್ತೀರಿ, ಮತಗಳನ್ನು ಸೆಳೆಯೋದಕ್ಕೆ ಏನೆಲ್ಲ ಮಾಡಿರ್ತೀರಿ, ಅದನ್ನು ಉಳಿಸ್ಕೊಳೋದಕ್ಕೋಸ್ಕರ ಇವತ್ತು ಈ ರೀತಿಯಾದಂಥ ಕಾರ್ಯಕ್ರಮಗಳನ್ನ ಮಾಡುವಂಥ ಕೆಲಸವನ್ನು ಮಾಡ್ತೀರಿ. ಆದರೆ ಇವತ್ತು ನಾವು ಭಾಳ ಮುಖ್ಯವಾಗಿ ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು, ನಮ್ಮ ಸಂವಿಧಾನದಲ್ಲಿ ಯಾರು ಮುಖ್ಯ ಅಂತ ಹೇಳಿದ್ರೆ, ನಾವೆಲ್ಲ ಒಂದು ವೇದಿಕೆ ಅಡಿನಲ್ಲಿ ಕೂತಿದ್ದೀವಿ. ನನಗೆ ರಕ್ಷಣೆ ಇದೆ, ನಿಮಗೆಲ್ಲ ರಕ್ಷಣೆ ಇದೆ. ನಾವೆಲ್ಲ ಯಾರಿಗೋಸ್ಕರ ಬಗ್ಗೆ ಚಿಂತನೆ ಮಾಡಬೇಕು ಅಂತಂದರೆ, ಎಲ್ಲೋ ಒಂದು ಕಡೆ ಮೂಲೆ ಕೂತು ಒಂದು ಓಟ್ ಹಾಕ್ಬಿಟ್ಟು ಬಂದು ಕೂತ್ಕೋತಾನಲ್ಲ, ಅವನ ಬಗ್ಗೆ ಚಿಂತನೆ ಮಾಡೋದಕ್ಕೋಸ್ಕರ ಇವತ್ತು ನಾವೆಲ್ಲರೂ ಕೂಡ ಇರ್ತಕ್ಕಂಥದ್ದು. ಬಹುಶಃ ಈ ಭಾರತ ದೇಶದಲ್ಲಿ ನೀವು ಯಾವುದೇ ರಾಜ್ಯ ತಗೊಳ್ಳಿ, ಎಲ್ಲೋದ್ರೂ ಕೂಡ ಇಷ್ಟೇ. ಆದರೆ ಇವತ್ತು ನಮ್ಮ ಜನಸಂಖ್ಯೆ ಎಲ್ಲಿಗೆ ಹೋಗಿದೆ ಅಂದರೆ, ಚೈನಾ ದೇಶವನ್ನು ಮೀರಿಸಿ ಪ್ರಪಂಚದಲ್ಲೇ ನಂಬರ್ 1 ಸ್ಥಾನದಲ್ಲಿ ಯಾವ ಯಾವ ಪ್ರೊಡಕ್ಷನ್ನು ಆ ಪ್ರೊಡಕ್ಷನ್ ರೇಟ್ ಅಷ್ಟಿದೆ. ನಾವು ಇವತ್ತು ಆ ಮುಂದಿನ ಪೀಳಿಗೆ, ಮುಂದಿನ ಸವಾಲುಗಳೇನು, ಅವರು ಯಾವ ರೀತಿಯಾಗಿ ಅವರಿಗೆ ನ್ಯಾಯ ಒದಗಿಸ್ಬೇಕು ಅಂತಕ್ಕಂಥದ್ದನ್ನು ಯೋಚನೆ ಮಾಡೋದಕ್ಕೋಸ್ಕರ ನಾವು ಸಂವಿಧಾನದ ಚೌಕಟ್ಟಲ್ಲಿ ನಾವೆಲ್ಲ ಇರ್ತಕ್ಕಂಥದ್ದು. ನಾನೊಬ್ಬ ಶಾಸಕ, 2.5 ಲಕ್ಷ ಜನಕ್ಕೆ ನಾವೊಬ್ಬ ಪ್ರತಿನಿಧಿ. ಇವತ್ತು ನನ್ನ ಜೊತೆಯಲ್ಲಿ ಕೆಲಸ ಮಾಡೋದಕ್ಕೆ ಇವತ್ತು ಸುಮಾರು 2,500ರಿಂದ 3,000 ಜನ ನೀವಿದ್ದೀರಿ. 2.5 ಲಕ್ಷ ಜನನ ಅವರ ಆಗುಹೋಗುಗಳನ್ನು, ಕಷ್ಟ ಸುಖಗಳನ್ನು, ಅವರ ಏಳಿಗೆಯನ್ನು, ಅವರ ಪ್ರಗತಿ ಬಗ್ಗೆ ಎಲ್ಲದರ ಬಗ್ಗೆ ಕೂತು ಕೂತು ಯೋಚನೆ ಮಾಡ್ತಕ್ಕಂಥ, ಶಿಕ್ಷಣದ ಬಗ್ಗೆ ಇರ್ಬೋದು, ಯಾವುದೇ ಇದ್ರ ಬಗ್ಗೆ ಕೂಡ ಅವ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ನಾವು ಒಂದು 3,000 ಜನ ಇದ್ದೀವಿ ಸರಿ ಸುಮಾರು. ಆ 3,000 ಜನದಲ್ಲಿ ನಾವು ನ್ಯಾಯವನ್ನು ಕೊಡಬೇಕಾಗಿರ್ತಕ್ಕಂಥದ್ದು ಯಾರಿಗೆ? ಸುಮಾರು 2.5 ಲಕ್ಷ ಜನ ಹೊರಗಡೆ ಕೂತಿದಾರಲ್ಲ, ಅವರು ಯಾವುದೇ ರೀತಿಯಾದ ಅಮಾಯಕರು, ಏನೋ ಒಂದು ಆಸೆ, ಓಟ್ ಕೊಡಬೇಕಾದಾಗ ಇಂಥರಿಂದ ಒಳ್ಳೇದಾಗತ್ತೆ, ಹಿಂಗಾಗ್ಬೋದು ಅಂತ ಅಂದ್ಕೊಂಡು ಕೊಡ್ತಾರೆ. ಸೋಲು ಗೆಲುವು ಎರಡರ ಜೊತೆಗೆ ಸೋಲಿಸ್ತಕ್ಕಂಥವನವನೇ, ಗೆಲ್ಲಿಸ್ತಕ್ಕಂಥವನವನೇ. ಆದರೆ ಎಲ್ಲ ಒಂದು ಕಡೆ ನನಗೆ ಅನುಭವ ಆಗಿರ್ತಕ್ಕಂಥದ್ದು, ನಾವು ಒಳ್ಳೆ ಕೆಲಸ ಮಾಡಿದ ಕ್ಷಣಕ್ಕೆ ನಮ್ಮನ್ನು ಗೆಲ್ಸೇ ಗೆಲ್ಲಿಸ್ತಾರೆ ಅಂತ ಹೇಳಿ ಅನ್ನೋಂಗೂ ಇಲ್ಲ. ಯಾಕೆಂದರೆ ನಾನು ಹಿಂದೆ ಕಹಿ ಅನುಭವಗಳಾಗಿದೆ. ಒಳ್ಳೆ ಕೆಲಸವನ್ನು ಮಾಡಿದಾಗ್ಯೂ ಕೂಡ ನಾನು ಸೋಲನ್ನು ಒಪ್ಪಿದ್ದೇನೆ. ಅದು ಜನರ ಇಚ್ಛೆಗೆ ಬಿಟ್ಟಿರ್ತಕ್ಕಂಥದ್ದು. ಅದೇ ಜನತಂತ್ರ ವ್ಯವಸ್ಥೆ ಇರ್ತಕ್ಕಂಥದ್ದು. ಆ ಜನತಂತ್ರ ವ್ಯವಸ್ಥೆಯಲ್ಲಿ ನಮ್ಮ ಗುರಿ ಯಾರಿರಬೇಕು ಅಂತ ಹೇಳಿದ್ರೆ, ಕಟ್ಟ ಕಡೆ ಮನುಷ್ಯ ಯಾರಿದ್ದಾನೆ ಅವನ ಬಗ್ಗೆ ನಾವು ಯೋಚನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗುತ್ತೆ. ಬಹುಶಃ ನಾನು ಒಂದು ಮಾತು ಹೇಳ್ತೀನಿ, ನಾವು ಚುನಾವಣೆ ಕಳೆದು ಸುಮಾರು ಏನೊಂದು 3 ತಿಂಗಳು ಕಳೆದ್ರೆ 2 ವರ್ಷ ಆಯಿತು. 2 ವರ್ಷದಲ್ಲಿ ನಂದು ಒಂದೇ ಆಸೆ ಅಂತ ಹೇಳಿದ್ರೆ, ನಾನು ಹಿಂದೆ ಕೃಷಿ ಮಂತ್ರಿ ಆದಂಥ ಸಂದರ್ಭದಲ್ಲೂ ಕೂಡ ಈ ತಾಲೂಕಿನಲ್ಲಿರ್ತಕ್ಕಂಥ ಕಾರ್ಮಿಕರೇನಿದ್ದಾರೆ ಅಥವಾ ಕೃಷಿ ಕಾರ್ಮಿಕರೇನಿದ್ದಾರೆ, ಬಡವರೇನಿದ್ದಾರೆ, ವಸತಿ ರಹಿತರೇನಿದ್ದಾರೆ, ಅವರೆಲ್ಲರಿಗೂ ಕೂಡ ಒಂದೊಂದು ಸೈಟ್ ಕೊಡಬೇಕು ಅಂತಕ್ಕಂಥ ಒಂದು ಗುರಿಯನ್ನು ಇಟ್ಕೊಂಡೆ. ಅದನ್ನು ನಾನೇ ಕಾನೂನು ಮಂತ್ರಿಯಾಗಿ ಎಲ್ಲ ವಿಚಾರನೂ ಕೂಡ ಸಚಿವ ಸಂಪುಟದ ಮುಂದೆ ತಂದು ವಿಚಾರ ಮಾಡಿ ಅದನ್ನು ಪಾಸ್ ಮಾಡಿಸ್ತಕ್ಕಂಥ ಅವಕಾಶ ಇದ್ದಾಗ್ಯೂ ಕೂಡ ನಾನು ಬಹುಶಃ ಸುಮಾರು ಒಂದು 500-600 ಎಕರೆ ಜಮೀನನ್ನು ಗುರುತಿಸುವಂಥ ಕೆಲಸವನ್ನು ಮಾಡಿ ಅದರ ಸಚಿವ ಸಂಪುಟದ ಮುಂದೆ ತೆಗೆದುಕೊಂಡೋಗಿ ಒಪ್ಪಿಗೆಯನ್ನು ಪಡೆದು ಅದನ್ನು ಇವತ್ತು ಆದೇಶವನ್ನು ಮಾಡಿಸಿ ಇವತ್ತು ಮಾಡಿದ್ದೀವಿ. ಆದರೆ ಈಗ ಹಂಚುವಂಥ ಕೆಲಸ ಆಗಲಿಲ್ಲ. ಹಂಚಬೇಕು ಅನ್ನೋ ಸಂದರ್ಭಕ್ಕೆ ಅನೇಕ ಥರವಾದಂಥ ಕಷ್ಟಗಳು ಬಂದು ಆ ಕಷ್ಟಗಳೆಲ್ಲ ಅದೆಲ್ಲ ಮುಗ್ದೋಯ್ತು. ಆ ನನ್ನ ಚುನಾವಣೆಲ್ಲ ಸೋತು ಆಯಿತು. ಈಗ ಬಂದ ಮೇಲೆ ಈಗ ನನ್ನ ಹಿಂದಿನ ಕನಸೇನಿದೆ ಅದನ್ನು ನನಸು ಮಾಡಬೇಕಾದಾಗ ನಾವು ಭಾಳಷ್ಟು ಎಷ್ಟೋ ದಿವಸ ಅಂದರೆ ನಮ್ಮ ಎಲ್ಲ ಅಧಿಕಾರಿಗಳೆಲ್ಲ ಕೂತು ಯೋಚನೆ ಮಾಡಿ, ಇವತ್ತು ಜಿಲ್ಲಾ ಆಡಳಿತದ ಜೊತೆಗೂ ಕೂತು ಯೋಚನೆ ಮಾಡಿ ನಿವೇಶನ ಕೊಡಬೇಕು. ಕನಿಷ್ಠ ಅಂದರೂ ಕೂಡ ಒಂದು 15-20 ಸಾವಿರ ನಿವೇಶನಗಳನ್ನು ಜನಸಾಮಾನ್ಯರಿಗೆ ಕೊಡಿಸುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ಆಸೆ ಇಟ್ಕೊಂಡು ಮಾಡ್ತಾ ಇದ್ದೀನಿ. ಅದಿನ್ನೂ ಎಲ್ಲಿವರೆಗೂ ಕೂಡ ಇನ್ನೂ ಕಾರ್ಯಗತ ಆಗಿಲ್ಲ. ಅದು ಮಾಡಲೇಬೇಕಾದಂಥ ಅನಿವಾರ್ಯತೆ ನನ್ನದು ಇದೆ. ಅದನ್ನು ಮಾಡಬೇಕಾದಾಗ ನಿಮ್ಮೆಲ್ಲರ ಸಹಕಾರ ಬೇಕಾಗ್ತದೆ. ಕಂದಾಯ ಇಲಾಖೆ ಇರ್ಬೋದು ಅಥವಾ ಯಾವುದೇ ಸರ್ವೆ ಇಲಾಖೆ ಇರ್ಬೋದು ಅಥವಾ ಯಾವುದೇ ಇಲಾಖೆ ಇದ್ದರೂ ಕೂಡ ನೀವೆಲ್ಲರೂ ಕೂಡ ನನ್ನ ಜೊತೆಗೆ ನಿಲ್ಲಬೇಕಾಗುತ್ತೆ, ಸಹಕಾರವನ್ನು ಕೊಡಬೇಕಾಗ್ತದೆ. ನನ್ನ ಗುರಿ ಇರ್ತಕ್ಕಂಥದ್ದು ಕಟ್ಟಕಡ ಮನುಷ್ಯನಿಗೆ ಅವನಿಗೊಂದು ಸೇವೆಯನ್ನು, ಎಲ್ಲೋ ಒಂದು ಆಶಾಭಾವನೆ, ಹೌದು ನಾನೊಬ್ಬರಿಗೆ ಓಟ್ ಕೊಟ್ಟಿದ್ದೇನೆ, ಜನತಂತ್ರ ವ್ಯವಸ್ಥೆಗೆ ಬೆಂಬಲ ಕೊಟ್ಟಿದ್ದೇನೆ, ಜನತಂತ್ರ ವ್ಯವಸ್ಥೆಯಲ್ಲಿದ್ದೇನೆ, ಅದರಿಂದ ನನಗೆ ಲಾಭ ಆಯಿತು, ನನಗೊಂದು ನೆಲೆ ಸಿಕ್ತು, ನಾನು ಸುಖವಾಗಿ ಬದುಕೋಕ್ಕೆ ಸಾಧ್ಯ, ನನ್ನ ಜೀವನದಲ್ಲಿ ನನ್ನ ಕನಸನ್ನು ಕಟ್ಕೊಳ್ಳೋದಕ್ಕೆ ಸಾಧ್ಯ ಅಂತಕ್ಕಂಥ ವಿಶ್ವಾಸ ಬರಬೇಕಾದಾಗ ನಾವು ಯಾವತ್ತೂ ಕೂಡ ಅವನ್ನ ಗುರಿಯಾಗಿ ಇಟ್ಕೊಂಡು ಬರಬೇಕಾಗ್ತದೆ. ಈಗ ನಾನು ನೋಡ್ತೀನಿ, ತಾಲೂಕು ಆಫೀಸ್ ಆಗಲಿ ಯಾವುದೇ ಆಫೀಸ್ಗೆ ಹೋದರೂ ಕೂಡ ಜನಸಾಮಾನ್ಯರು ಬರ್ತಾರೆ, ಯಾರೋ ಬರ್ತಾರೆ, ಯಾರೋ MLA ಗೊತ್ತಿರ್ತಕ್ಕಂಥವ್ರು ಅಥವಾ ಮಂತ್ರಿ ಗೊತ್ತಿರತಕ್ಕಂಥವ್ರು ಯಾರೋ ಬರ್ತಾರೆ, ಮಾತಾಡ್ತಾರೆ, ಹೋಗ್ತಾರೆ. ಆದರೆ ಏನು ಗೊತ್ತಿಲ್ಲದೆ ಇರೋನು, ಯಾರು ಶಿಫಾರಸು ಇಲ್ದಲೆ ಬಂದು ತಾಲೂಕು ಆಫೀಸ್ ಹತ್ರ ಬಂದು ನಿಂತ್ಕೊಂಡಿರೋನು, BO office ಹತ್ರ ಬಂದು ನಿಂತ್ಕೊಂಡಿರ್ತಕ್ಕಂಥವನು, ಅವ್ನು ನಿಂತೇ ಇರ್ತಾನೆ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ, ಅವನಿಗೆ ಕೆಲಸಗಳಾಗೋದಿಲ್ಲ. ನಾನು ಒಂದೇ ಒಂದು ಮಾತನ್ನು ಹೇಳ್ತೀನಿ, ನಾವೆಲ್ಲ ಇರೋದು ನಾವೆಲ್ಲರೂ ಬದುಕಿರ್ತಕ್ಕಂಥದ್ದು ಕೂಡ ಅವನ ಬೆವರಿನ ಬೆಲೆಯಿಂದಾಗಿ ನಾವು ಮಾತ್ರ ಇಲ್ಲಿರ್ತಕ್ಕಂಥದ್ದು. ಆ ಬೆವರಿನ ಬೆಲೆ ಗೊತ್ತಾಗಬೇಕಾದಾಗ ಅವನ ಕರೆದು ಕೂರಿಸಿ, ಏನಪ್ಪ ನಿನ್ನ ಕಷ್ಟ, ನಿಂದು ಏನಂದರೆ, ನೀನು ಆಗ ಇಂಥ ಕಷ್ಟ ಅಂತ ಹೇಳಿದ ಮೇಲೆ ನೀನು ಬರಬೇಡ, ನೀನು ನಿನ್ನ ಕೆಲಸ ಮಾಡಿಕೊಡ್ತೀನಿ, ನೀನು ಅಥವಾ ಬರೋದಾದ್ರೆ ಇಂಥ ದಿವಸ ಬಾ ಅಂತ ಹೇಳುವಂಥ ಸೌಜನ್ಯನ ನಾವು ಬೆಳೆಸ್ಕೊಂಡದಲ್ಲೇ ಇದ್ದರೆ ಪ್ರಜಾಪ್ರಭುತ್ವಕ್ಕೆ ಆ ವ್ಯವಸ್ಥೆಗೆ ಅರ್ಥ ಇರೋದಿಲ್ಲ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಬಹುಶಃ ನನಗೆ ನಿಮ್ಗೆ ಯಾರಿಗೂ ಆ ಕಷ್ಟ ಬರೋದಿಲ್ಲ. 6 ಗಂಟೆ 7 ಗಂಟೆ ಆದಮೇಲೆ ನಿಮ್ಮ ಮನೆಗೆ ಹೋಗ್ತೀರಿ, ನಿಮ್ಮ ಮನೆಗೆ ಹೋಗಿ ಹೆಂಡತಿ ಮಕ್ಕಳ ಜೊತೆ ಸುಖವಾಗಿರ್ತೀರಿ. ನನ್ನ ಪರಿಸ್ಥಿತಿ ಹೇಗೆ ಅಂತಂದರೆ 12 ಗಂಟೆ ಆಗಲಿ ಜನ ಖಾಲಿ ಆಗಲ್ಲ. 12 ಗಂಟೆ ಆದರೂ ಕೂಡ ಸಮಾಧಾನ ಮಾಡುವಂಥ ಕೆಲಸವನ್ನು ಮಾಡ್ತಲೇ ಇರಬೇಕು.
ಈಗ ನಾನು ಕಳೆದ 8 ದಿವಸದಿಂದ ನನಗೆ ಹುಷಾರಿರಲಿಲ್ಲ. ಆದರೆ ನಿನ್ನೆ ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆಗಿ ಬೆಳಿಗ್ಗೆ ಎದ್ದ ತಕ್ಷಣ ಹೊರಟೆ. ನನ್ನ ಹೆಂಡತಿ ತಮಾಷೆ ಮಾಡ್ತಿದ್ಲು, ನಾವೇನು ಮಾಡಿದ್ರು ನಿಲ್ಸೋಕ್ಕಾಗಲ್ಲ, ನೀವು ಜನದ ಮುಖ ನೋಡಿದ್ರೆ ನಿಮಗೆ ಕಾಯಿಲೆ ವಾಸಿ ಆಗೋದು ಹೋಗಿರತ್ತೋ ಅಂತ ಹೇಳಿ ಅವಳು ಹೇಳಿದ್ರು. ಹಾಗಾಗಿ ಬಂದಿದ್ದೀನಿ. ಬೆಳಿಗ್ಗೆಯಿಂದ ಈ ಬಡಿತ ಫೋನ್ ಮಾಡಿ ಎತ್ತಲೇ ಇದ್ದಾರೆ, ಡಾಕ್ಟ್ರ್ ಹೇಳ್ತಾವ್ರೆ ವಾಪಸ್ ಬರ್ಬೇಕಂತೆ ಬರ್ಬೇಕಂತೆ ಅಂತ. ಬರ್ತೀನಿ ಬರ್ತೀನಿ, ಇನ್ನು ಬಿಡ್ತಾ ಇದ್ದೀನಿ ಬಿಡ್ತಾ ಇದ್ದೀನಿ ಅಂತಲೇ ಹೇಳ್ತಾ ಇದ್ದೀನಿ. ನಾನು ಯಾಕೆ ಇದೆಲ್ಲ ಹೇಳ್ತೀನಿ ಅಂತಂದರೆ, ನಾವು ಆ ಸಾಮಾನ್ಯ ಆ ಕಟ್ಟಕಡೆ ಮನುಷ್ಯ ಇದನ್ನಲ್ಲ, ಅವನ ಸೇವೆ ಮಾಡಬೇಕಾದಾಗ ನಾವೆಲ್ಲರೂ ಕೂಡ ಜೊತೆಯಾಗೋಣ, ಜೊತೆಯಾಗಿ ದುಡಿದು. ಆದರೆ ಅದ್ರ ಜೊತೆಗೆ ನಿಮ್ಮ ನೋವು ನೊಲಿಗಳು ಏನಿದೆ ಅಂತಕ್ಕಂಥದ್ದು ನನಗೆ ಗೊತ್ತಿದೆ. ಬಹುಶಃ ನೀವು ಇಲ್ಲಿ ಈ ನಾಗರಾಜ್ ಆಗಲಿ ರಂಗಪ್ಪ ಆಗಲಿ ನೀವು ಯಾರು ಕೂಡ ಪ್ರಸ್ತಾಪ ಮಾಡಲಿಲ್ಲ. ಇವತ್ತು ಸರ್ಕಾರಿ ನೌಕರರಿಗೆ ಇರ್ತಕ್ಕಂಥ ಹುದ್ದೆಗಳು, ಕರ್ನಾಟಕದಲ್ಲಿ ಇರ್ತಕ್ಕಂಥ ಹುದ್ದೆಗಳು ಎಷ್ಟು ಅಂದರೆ 7,50,000, 7.5 ಲಕ್ಷ. ಅದಕ್ಕೊಂದು ಬೇರೆ ಹೆಸರಿಟ್ಟು ಅದಕ್ಕೆ ನಾನೇ ಸಮಿತಿ ಅಧ್ಯಕ್ಷನಾಗಿದ್ದೆ. ನನಗೆ ಎಷ್ಟು ಹುದ್ದೆಗಳಿದೆ, ಎಷ್ಟು ಹುದ್ದೆಗಳು ಖಾಲಿ ಇದ್ದಾವೆ, ಏನು ಅಂತಕ್ಕಂಥದ್ದು ಎಲ್ಲದೂ ಗೊತ್ತಿದೆ. ಇವತ್ತು ನಾವು ತುಂಬ್ತಾ ಇದ್ದೀವಲ್ಲ, ಶಾಶ್ವತವಾಗಿ ರೆಕ್ರೂಟ್ಮೆಂಟ್ ನಾವು ಮಾಡ್ದಲೇ ಇರೋದ್ರಿಂದ ನಾವು ತುಂಬ್ತಾ ತಾತ್ಕಾಲಿಕವಾಗಿ ನಾವು ತಗೊಂತಾ ಇದ್ದೀವಲ್ಲ, ಅವ್ರು ಎಷ್ಟಿದ್ದಾರೆ ಅಂತ ನೀವೇನಾರು ಕೇಳಿದ್ರೆ, ಹೇಳಿದ್ರೆ ನಿಮಗೆ ಭಯ ಆಗುತ್ತೆ. ಸುಮಾರು 1.5 ಲಕ್ಷ ಜನ ಇದ್ದಾರೆ. ಅವ್ರನ್ನ ಒಂದು ಸರಿ ನಾನು ಕನ್ಫರ್ಮ್ ಮಾಡಬೇಕಾ ಬಂತು. ನಾನು ಹೇಳಿದೆ 1.5 ಲಕ್ಷ ಜನ ಇದ್ದಾರೆ, 20 ವರ್ಷ 30 ವರ್ಷ 15 ವರ್ಷ 20 ವರ್ಷ ರೆಕ್ರೂಟ್ಮೆಂಟೇ ಆಗಿಲ್ಲ. ಅವ್ರನ್ನ ನಾನು ಕನ್ಫರ್ಮ್ ಮಾಡಬೇಕು ಅಂತೇಳಿ ಫೈಲ್ ತಂದರೆ ಸುಪ್ರೀಂ ಕೋರ್ಟಿನ ಆದೇಶ, ನೀವು ಯಾರು ಏಕಾಏಕಿ ಕಾಲ್ಫರ್ ಮಾಡೋದಿಲ್ಲ, ಅಡ್ವರ್ಟೈಸ್ಮೆಂಟ್ ಮಾಡೋದಿಲ್ಲ, ತಗೋಬೇಡಿ, ಈ ಥರ ತಾತ್ಕಾಲಿಕವಾಗಿ ಹುದ್ದೆಯನ್ನು ತಗೊಂಡವ್ರನ್ನ ಕನ್ಫರ್ಮ್ ಮಾಡಬೇಡಿ ಅಂತೇಳಿ ಸುಪ್ರೀಂ ಕೋರ್ಟ್ ಆದೇಶ ಇರಬೇಕಾದಾಗ ನಾವೇನು ಮಾಡೋಕ್ಕಾಗ್ತದೆ? ಆದರೂ ಕೂಡ ಒಂದು ಸ್ಯಾಂಪಲ್ ಕೇಸು ಅದು ಹೇಳ್ಬಿಡ್ತೀರಿ ಮಾಧ್ಯಮದವ್ರ ಮುಂದೆ, ಒಂದು ಸ್ಯಾಂಪಲ್ ಕೇಸ್ ಅಂತೇಳಿ ಮಾಡೇ ಬಿಟ್ಟೆ, ನೋಡೋಣ ಏನಾಗ್ತದೆ ಅಂತೇಳಿ. ಜೈಲಿಗೆ ಕಳಿಸ್ತಾರ ಕಳಿಸ್ಲಿ ನೋಡೋಣ ಅಂತೇಳಿ. ನಾನು ಜೈಲಿಗೂ ಹೋಗಲಿ ಎಲ್ಲೂ ಹೋಗಲಿಲ್ಲ. ಅವ್ರು ಕೆಲಸ ಮಾಡ್ತಿದ್ದಾರೆ, ಅವರು ಸುಖವಾಗಿದ್ದಾರೆ. ಅವ್ರು ನಾನು ಮಾಡಿದ ಸಹಾಯ ಏನು ಅಂತಕ್ಕಂಥದ್ದು ಅವ್ರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ, ಕೆಲವು ಅಧಿಕಾರಿಗಳಿಗೆ ಮಾತ್ರ ಗೊತ್ತಿರ್ತಕ್ಕಂಥದ್ದು. ಹಾಗಾಗಿ ಇವತ್ತು ಎಲ್ಲೋ ಒಂದು ಕಡೆಗೆ ಆ ಸಮಸ್ಯೆಯನ್ನು ನೀಗಿಸ್ಬೇಕಾದಾಗ ನೀವೇನು ಮಾಡಬೇಕು? ಸರ್ಕಾರಗಳಿಗೆ ನೀವು ಮನವಿಗಳನ್ನು ಕೊಟ್ಟಿದ್ರಿ, ಯಾರಾದರೂ ನೀವು ಈ ರೀತಿಯಾಗಿ ತಾತ್ಕಾಲಿಕವಾಗಿರ್ತಕ್ಕಂಥ ಹುದ್ದೆಗಳನ್ನ ನೇಮಕ ಮಾಡಬಾರ್ದು ಅಂತ ಏನಾರು ಎಲ್ಲಿ ಹೇಳಿದ್ದೀರಾ? ಅಥವಾ ಕೊನೆ ಪಕ್ಷ ಇವತ್ತು ನಾಗರಾಜ ಸನ್ಮಾನ ಮಾಡೋಂಥ ಸಂದರ್ಭದಲ್ಲಿ ಹೇಳಿದ್ದೀರಾ? ಯಾರು ನೀವು ಹೇಳಿಲ್ಲ. ಅಂದರೆ ನೀವು ಆಳವಾಗಿ ನಿಮ್ಮ ಬಗ್ಗೆ ಮಾತ್ರ ಯೋಚನೆ ಮಾಡ್ತಿದ್ದೀರಿ. ಅದು ಮುಂದೆ ಈ ಸಂತತಿ ಬೆಳಿಬೇಕು. ಆಯಿತು, ಇವತ್ತು ತಹಸೀಲ್ದಾರ್ ಹೇಳ್ತಾರೆ, ಸರ್ ನಾನು ವಿಲೇಜ್ ಅಕೌಂಟೆಂಟ್ಗಳು ಬಿಟ್ಟರೆ ನನ್ನ ಹತ್ರ ಯಾರೂ ಗೊತ್ತಿಲ್ಲ, ಅವ್ರನ್ನೇ ತಾಲೂಕು ಆಫೀಸಲ್ಲಿ ಇಟ್ಕೊಂಡು ಕೆಲಸ ಮಾಡಬೇಕಾಗಿದೆ, ನಾನು ಏನು ಮಾಡಲಿ, ಯಾವ ರೀತಿ ಕೆಲಸ ಮಾಡಲಿ, ಹುದ್ದೆಗಳು ಖಾಲಿ ಇದೆ.
ಹರೀಶ್ ಹೇಳ್ತಾರೆ, 48 ಹುದ್ದೆನಲ್ಲಿ 8 ಹುದ್ದೆಗಳು ಮಾತ್ರ ನಮ್ಮ ಹತ್ರ ಇರೋದು, ಇನ್ನಿದ್ದವೆಲ್ಲ ಅವರಿವ್ರನ್ನ ಇಟ್ಕೊಂಡು ಮಾಡುವಂಥ ಕೆಲಸ ಆಗಿದೆ ಅಂತೇಳಿ. ಇದು ಒಂದು ದೊಡ್ಡ ಸಮಸ್ಯೆ. ಈ ಸಮಸ್ಯೆಯನ್ನು ಬಗೆಹರಿಸಬೇಕಾದಾಗ ಸರ್ಕಾರ ಯೋಚನೆ ಮಾಡಬೇಕು. ಅದನ್ನು ಸರ್ಕಾರ ಅಂತ ಹೇಳಿದ್ರೆ ಸರ್ಕಾರದ ಪ್ರತಿನಿಧಿಯಾಗಿ ನಾನು ಇರ್ತೇನೆ. ಈ ವಿಚಾರವನ್ನು ನಾನು ಪ್ರಸ್ತಾಪ ಮಾಡ್ತೇನೆ. ಮಾಡಿ ಅದಕ್ಕೆ ಹಂತ ಹಂತವಾಗಿ ಅದನ್ನು ಬಗೆಹರಿಸುವಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಈಗ ನಾನು ಕರ್ನಾಟಕ ಭವನ್ನಲ್ಲಿ ನನ್ನ ಹತ್ರ ಒಂದು 150 ಜನ ಕೆಲಸ ಮಾಡ್ತಿದ್ರಲ್ಲಿ. ನಾನೇ ಮಾಡಿದೆ, 150 ಜನದಲ್ಲಿ ಎಷ್ಟು ಜನ ಇದ್ದೀರಪ್ಪ, ಎಲ್ಲರನ್ನೂ ಕರಿಯಪ್ಪ, ನಾನು ನೋಡ್ಬೇಕು, ಎಲ್ಲರ ಮಖನ ಒಂದೇ. ಟೆಂಪ್ರರಿ ಕೆಲಸ ಮಾಡ್ತಿರ್ತಕ್ಕಂಥವ್ರು ಅಲ್ಲಿ ಬಂದರೆ ಒಂದು 70-80 ಜನ ಬಂದು ನಿಂತವ್ರು ಬರಲೇ ಇಲ್ಲ. ನಾನು ಯಾಕ್ರಿ ಬರಲಿಲ್ಲ ಬರೋ ಅಂತಂದರೆ, ಸರ್ ಅವರಲ್ಲಿ ಹೋಗ್ಯವರೆ ಇಲ್ಲಿ ಹೋಗ್ಯವರೆ, ಆಗುತ್ತೆ ಬರ್ತಾರೆ ಇವತ್ತು ಬರ್ತಾರೆ ಅಂತ ಹೇಳಿದ್ರು. ನನಗೆ ಗೊತ್ತಾಯ್ತು ಇವರೆಲ್ಲ ಸುಳ್ಳು ಹೇಳ್ತವ್ರೆ ಅಂತೇಳಿ. ಆಮೇಲೆ ನಾನು ಒಬ್ಬ ಏಜೆನ್ಸಿ ಕರೆದೆ, ಎಷ್ಟು ಜನ ನೀವು ನೌಕರನ ಕೆಲಸ ಜನಕ್ಕೆ ಕೊಟ್ಟಿದ್ದೀರಾ ಅಂತ. 150 ಜನಕ್ಕೆ ಸರ್ ಅಂತ. 150 ಜನ ಎಲ್ಲಿದ್ದಾರೆ ತೋರಿಸ್ತೀಯ ನೀನು ಒಂದು ಸರಿ ಅಂತೇಳಿ. ಅವಕಾಶ ಕೊಡ್ತೀನಿ, ಇನ್ನೂ 15 ದಿವಸ ಟೈಮ್ ಕೊಡ್ತೀನಿ, ನಾನು ಬಂದಾಗ ಎಲ್ಲರನ್ನೂ ಕರೆಸು ಅಂದೆ. ಇದು ಅವತ್ತು ಕರ್ಸೋದಕ್ಕೆ ಸಾಧ್ಯ ಆಗಲಿಲ್ಲ. ಅಂದರೆ ಈ ಏಜೆನ್ಸಿಯವರು ಇದ್ದಾರಲ್ಲ, ಅವ್ರು ಮಾಡ್ತಾ ಇರ್ತಕ್ಕಂಥ ಆಟ ನಿಮ್ಗೆ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಅಲ್ಲೇನು ಮಾಡ್ತಾರೆ, ಅಲ್ಲಿ ಅವ್ರ ಹತ್ರನೂ ನೀವು ಸಂಬಳ ಕೊಟ್ಟರೆ, ಮದರ್ ಡಿಪಾರ್ಟ್ಮೆಂಟ್ ಸಂಬಳ ಕೊಟ್ಟರು ಅವ್ರು ಕೊಡೋದಿಲ್ಲ. ಕೊಟ್ಟರು ಅದರಲ್ಲಿ ಅವ್ರದ್ದು ಕಮಿಷನ್ಗಳು ಬೇರೆ ಇರ್ತವೆ. ಆ ಕಮಿಷನ್ಗಳು ಹೊಡ್ಕೊಂಡು ಆಮೇಲೆ ಅವ್ರಿಗೆ ನ್ಯಾಯಯುತವಾಗಿ ಬರ್ತಕ್ಕಂಥ ಕಮಿಷನ್ ಕೂಡ ಇರ್ತದೆ. ಇದು ಮಾಡ್ಕೊಂಡಿರ್ತಕ್ಕಂಥದ್ದು. ಈ ರೀತಿಯಾಗಿ ಮಧ್ಯವರ್ತಿಗಳ ಒಂದು ವರ್ಗವನ್ನು ನಾವು ಸೃಷ್ಟಿಸಬಹುದು. ಇದನ್ನ ಏನಪ್ಪ ಮಾಡ್ತಿದ್ದಾರೆ ಅಂದರೆ, ಇದನ್ನ ಏನಾದ್ರು ಮಾಡಿ ಕಡಿವಾಣ ಹಾಕೋಕೆ ಸಾಧ್ಯವ ಅಂತ ನೋಡಿದ್ರೆ, ಈ ನಮ್ಮ ಈ IAS ಆಫೀಸರ್ಗಳೆಲ್ಲ ಇರ್ತಾರಲ್ಲ, ಅವರೆಲ್ಲ ಬಹುಶಃ ಭಾಳಷ್ಟು ಜನ ಅವರು ಹೊರ ರಾಜ್ಯದಿಂದ ಬಂದಿರ್ತಕ್ಕಂಥವ್ರು. ಯಾವ IAS officer ನೋಡಿದ್ರು ಅವನಿಂದಿರ್ತಕ್ಕಂಥ ಯಾರೊಬ್ಬ ಇದು ಮ್ಯಾನ್ ಪವರ್ ಸಪ್ಲೈ ಮಾಡ್ತಕ್ಕಂಥ ಅವ್ರ ಹಿಂದೆನೇ ಇರ್ತಾನೆ. ಅಂದರೆ ಈ ನೆಕ್ಸಸ್ ಅಂತಕ್ಕಂಥದ್ದು ಯಾವ ರೀತಿಯಾಗಿದೆ ಅಂತೇಳಿ. ಇವತ್ತು ನಿಮಗೆ ಭಾಳಷ್ಟು ಜನ ಇವತ್ತು ವಿದ್ಯಾವಂತರಿದ್ದಾರೆ, ತರುಣರಿದ್ದಾರೆ, ಅವ್ರಿಗೆ ಉದ್ಯೋಗಗಳು ಸಿಗ್ತಾ ಇಲ್ಲ. ಅಂದರೆ ಉದ್ಯೋಗಗಳು ಸಿಗಬೇಕು ಅಂತಂದರೆ ಖಾಸಗಿ ವಲಯದಲ್ಲೇ ಸಿಗ್ತದೆ ಅಂತಕ್ಕಂಥದ್ದಲ್ಲ, ಸರ್ಕಾರಿ ವಲಯದಲ್ಲೇ ಲಕ್ಷಾಂತರ ಹುದ್ದೆಗಳು ಖಾಲಿ ಇದ್ದು ರೆಕ್ರೂಟ್ಮೆಂಟ್ ಮಾಡದೇ ಇದ್ದರೆ ತಪ್ಪು ಆಗ್ತದೆ. ಅದು ನಮಗೆ ಅರಿವಾಗಿದೆ. ಆದರೆ ಎಲ್ಲೋ ಒಂದು ಕಡೆಗೆ ಅದನ್ನು ತಾತ್ಕಾಲಿಕವಾಗಿ ಅದನ್ನು ನಿಲ್ಲಿಸೋಂಗೂ ಇಲ್ಲ, ನಾವಿದು ಮುಂದುವರ್ಸೋಂಗೂ ಇಲ್ಲ. KPSC appointment ಇವತ್ತು ಎಷ್ಟು ಸರಿ ಆಯಿತು? ಎಕ್ಸಾಮಿನೇಷನ್ ಆಗಿ ಎಷ್ಟು ದಿವಸ ಆಯಿತು? ಏನಾದರೂ ಆರ್ಡರ್ಸ್ ಕೊಡೋದಕ್ಕಾಯ್ತಾ? ಎಲ್ಲಿ ನೋಡಿದ್ರು, ಯಾವ ಹಂತದಲ್ಲಿ ನೋಡಿದ್ರು ಕೂಡ ಮೋಸಗಳು ನಡೀತಾ ಇದೆ. KPSC ಪರವಾಗಿಲ್ಲಪ್ಪ, ಪಕ್ವಾಗಿ ನಡೀತು ಅಂತೇಳಿ ಅಂದ್ಕೊಳ್ಳೋವಂಥ ಸಂದರ್ಭದಲ್ಲೂ ಕೂಡ ಏನೋ ಒಂದು ನೆವ, ಆ ನೆವದ ಹಿನ್ನೆಲೆ ದೊಡ್ಡ ನಂಬಕ್ಕೆ ಸಾಧ್ಯವಿಲ್ಲದೆ ಇರತಕ್ಕಂಥ ರೀತಿಯಲ್ಲಿದೆ. ಇದನ್ನೆಲ್ಲ ಸರಿಪಡಿಸ್ತಕ್ಕಂಥವ್ರು ಯಾರು? ಎಲ್ಲೋ ಒಂದು ಕಡೆಗೆ efficiency in administration, efficiency in administration. ಇವತ್ತು ರಾಜಕಾರಣ ಇರ್ಬೋದು, ಇವತ್ತು ಎಕ್ಸಿಕ್ಯೂಟಿವ್ ಆಗಿರ್ಬೋದು, ಇವತ್ತು ಅಧಪತನಕ್ಕೆ ಹೋಗಿದ್ದೇವೆ. ನೈತಿಕತೆಯನ್ನು ನಾವು ಕಳ್ಕೊಳ್ತಕ್ಕಂಥ ಮಟ್ಟಕ್ಕೆ ಹೋಗಿದ್ದೇವೆ. ಅದನ್ನು ನಾವೆಲ್ಲೋ ಒಂದು ಕಡೆಗೆ ನಾವು ಅದ್ರ ಬಗ್ಗೆ ಯೋಚನೆ ಮಾಡಬೇಕಾಗ್ತದೆ. ನನ್ನ ಎಕ್ಸಿಸ್ಟೆನ್ಸೇ ಮುಖ್ಯ ಅಲ್ಲ, ನಾನು ಯಾರಿಗೋಸ್ಕರ ಇದ್ದೇನೆ, ನಾನು ಯಾರಿಗೋಸ್ಕರ ಸೇವೆ ಮಾಡೋದಕ್ಕೋಸ್ಕರ ಇದ್ದೇನೆ, ಅವನ್ನ ನಾವು ಸೇವೆಯನ್ನು ಮಾಡ್ತಾ ಇದ್ದೀವ ಅಂತಕ್ಕಂಥದ್ದನ್ನು ಆ ಮನಸ್ಸಿಗೆ ನಾವು ಒಂದ್ಸರಿ 5 ತಿಂಗಳು, ಒಂದು ತಿಂಗಳಿಗೂ 2 ತಿಂಗಳಿಗೂ ಒಂದ್ಸರಿ ಮನಸ್ಸಿಗೆ ನಾವು ಅಂದ್ಕೊಂಡ್ರೆ ಅದು ನಮ್ಗೆ ಅರ್ಥ ಆಗ್ತದೆ. ಬಹುಶಃ ನಾವು ಎಲ್ಲೋ ಒಂದು ಕಡೆ ನಾವೆಲ್ಲರೂ ಕೂಡ ಸೇರಿ ನಿಮ್ಮ ನೋವು ನಲಿಗಳು, ಕಷ್ಟ ಸುಖ ಎಲ್ಲದೂ ಕೇಳ್ತೇನೆ, ಅದಕ್ಕೆ ಸ್ಪಂದಿಸಲು ಸ್ಪಂದಿಸ್ತೇನೆ.